ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. SamNam ಕ್ರಿಯೇಟಿವ್ಸ್ಗೆ ಸ್ವಾಗತ ಸುಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಪಂಪ ಮತ್ತು ಪೊನ್ನನ ಕವಿ ಪರಿಚಯದ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ರನ್ನನ ಬಗ್ಗೆ ತಿಳ್ಕೊಳ್ಳೋಣ. ಕವಿ ಚಕ್ರವರ್ತಿ ರನ್ನ, ಈತನ ಪರಿಚಯವನ್ನು ನಾವೀಗ ನೋಡೋಣ. ಕನ್ನಡ ಸಾಹಿತ್ಯದಲ್ಲಿ ನಾವು ಅನೇಕ ಕವಿಗಳನ್ನು ಗುರುತಿಸ್ತೀವಿ. ಅದರಲ್ಲಿ ಕವಿ ಚಕ್ರವರ್ತಿಯಲ್ಲಿ ರನ್ನ ಮೂರನೇ ಸ್ಥಾನದಲ್ಲಿ ಬರ್ತಾರೆ. ರನ್ನನ ಕಾಲ ಕ್ರಿಸ್ತಶಕ 949, ಸಾಮ್ಯ ಸಂವತ್ಸರದಲ್ಲಿ ಈತ ಜನಿಸ್ತಾರೆ. ರತ್ನತ್ರಯರಲ್ಲಿ ಮೂರನೆಯವನು ಕವಿರತ್ನ ಅಂದರೆ ರನ್ನ. ಈತನ ಬಗ್ಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪದ್ಯ ಇದೆ. ಅದನ್ನು ನಾನು ನೋಡೋದಾದರೆ, ಕವಿಜನದೋಳ್ ರತ್ನತ್ರಯ ಪವಿತ್ರಮೆನೆ ನೆಗಳ್ದಿ ಪಂಪನುಂ ಪನ್ನಿಗನುಂ ಕವಿರತ್ನಂ ಈ ಮೂವರ್ ಕವಿಗಳ ಜಿನ ಸಮಯ ದೀಪಕರ್ ಪೆರರೊಳರೆ ಅಂತೇಳಿ ತನ್ನ ಒಂದು ಮೊದಲನೇ ಪದ್ಯದಲ್ಲೇ ಹೇಳ್ತಾನೆ. ಅಂದರೆ ರನ್ನ, ನಾನು ಕೂಡ ಕವಿ ಚಕ್ರವರ್ತಿ, ನನ್ನ ಹಿಂದೆ ಪಂಪ ಮತ್ತು ಪನ್ನರು ಕೂಡ ಕವಿ ಚಕ್ರವರ್ತಿಗಳೇ ಅಂತಕ್ಕಂಥ ಒಂದು ಪದ್ಯ ಇದು ಅಂತೇಳಿ ರನ್ನ ಕೂಡ ಹೇಳ್ತಾನೆ. ಪಂಪ, ಪೊನ್ನ, ರನ್ನ ಈ ಮೂವರು ಕೂಡ ರತ್ನತ್ರಯರೆಂದು ಹೆಮ್ಮೆಯಿಂದ ಹೇಳಿಕೊಂಡವನು ಈ ರನ್ನ. ವಾಗ್ದೇವಿಯ ಭಂಡಾರದ ಮುದ್ರೆಯನ್ನೊಡೆದ ಕವಿರತ್ನ ಈತ ಅಂತೇಳಿ ಹೇಳ್ತಾರೆ. ವಾಗ್ದೇವಿ ಅಂತಂದರೆ ಸರಸ್ವತಿ. ಅಂದರೆ ಈ ಸರಸ್ವತಿಯ ಮುದ್ರೆಯ ಭಂಡಾರವನ್ನೇ ಒಡೆದಂತಹ ಚಾಣಕ್ಯ ಕವಿ ಯಾರು ಅಂತಂದರೆ ಆತ ಕವಿ ರನ್ನ ಅಂತೇಳಿ ನಾವು ನೋಡ್ಬೋದು. ಇವನ ಊರು ಈಗಿನ ಮುಧೋಳ, ಅಂದರೆ ಬಾಗಲಕೋಟೆಯ ಮುಧೋಳ. ತಂದೆ ಜಿನವಲ್ಲಭೇಂದ್ರ, ತಾಯಿ ಅಬ್ಬಲಬ್ಬೆ. ಬಳೆಗಾರರ ಕುಲದಲ್ಲಿ ಹುಟ್ಟಿದರೂ ಕೂಡ ತನ್ನ ಸಂಕಲ್ಪ ಸಾಮರ್ಥ್ಯದಿಂದ ವಿದ್ಯಾಬುದ್ಧಿಯನ್ನು ಗಳಿಸಿ ಮಹಾಕೃತಿಗಳನ್ನು ನಿರ್ಮಿಸಿದ ಅತ್ಯಂತ ವೈಭವಪೂರ್ವಕವಾದಂತಹ ಮತ್ತು ಚಾಣಕ್ಯ ಕವಿಯಾದಂತಹ ಕವಿ ಯಾರಪ್ಪ ಅಂದರೆ ಅದು ರನ್ನ ಮಾತ್ರ. ಇನ್ನು ಗಂಗಮಂಡಲದಲ್ಲಿ ಅಜಿತ ಸೇನಾಚಾರ್ಯರು ಇವನ ವಿದ್ಯಾಗುರುಗಳು ಆಗಿದ್ದರು. ರನ್ನ ತನ್ನ ವಿದ್ಯಾಭ್ಯಾಸವನ್ನು ಗಂಗಮಂಡಲ ಅಂತಕ್ಕಂಥಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾನೆ. ಅಲ್ಲಿ ಅಜಿತ ಸೇನಾಚಾರ್ಯರಂತಕ್ಕಂಥವ್ರು ಈತನ ವಿದ್ಯಾಗುರುಗಳಾಗಿ ಇದ್ದರು. ಇನ್ನು ಮುಂದೆ ಬರೆದಂತೆ ಗಂಗರ ದೊರೆ ನಾಲ್ಕನೇ ರಾಚಮಲ್ಲನ ಮಂತ್ರಿ ಚಾವುಂಡರಾಯ ಈತನಿಗೆ ಪೋಷಕನಾಗಿ ಇರ್ತಾನೆ. ಅಂದರೆ ಗಂಗರ ದೊರೆಯಾಗಿರ್ತಕ್ಕಂಥ ನಾಲ್ಕನೇ ರಾಚಮಲ್ಲ ಏನಿರ್ತಾನೆ, ಆ ರಾಚಮಲ್ಲನ ಮಂತ್ರಿ ಆಗಿರ್ತಕ್ಕಂಥ ಚಾವುಂಡರಾಯ ಈತನಿಗೆ ಪೋಷಕನಾಗಿ ಇರ್ತಾನೆ. ಇನ್ನು ದಾನ ಚಿಂತಾಮಣಿ ಎಂದು ಖ್ಯಾತಳಾಗಿರ್ತಕ್ಕಂಥ ಅತ್ತಿಮಬ್ಬೆ ಇವನಿಂದ ಅಜಿತ ಪುರಾಣವನ್ನು ಬರೆಸಿದಳು ಅಂತಕ್ಕಂಥ ಮಾತು ಕೂಡ ನಾವು ನೋಡ್ಬೋದು. ಇನ್ನು ಈ ಇಬ್ಬರು ದಾತರನ್ನ ಕವಿಭಕ್ತಿ ಕೃತಜ್ಞತೆ ಭಾವಗಳಿಂದ ಸ್ಮರಿಸಿ ತನ್ನ ಮಕ್ಕಳಿಗೆ ರಾಯ ಮತ್ತು ಅತ್ತಿಮಬ್ಬೆ ಎಂದು ಹೆಸರನ್ನು ಇಟ್ಟಿದ್ದಾನೆ. ಅಂದರೆ ಈ ಚಾವುಂಡರಾಯ ಮತ್ತು ಈ ಅತ್ತಿಮಬ್ಬೆ ಅಂತಕ್ಕಂಥ ಏನು ಇಬ್ಬರು ವ್ಯಕ್ತಿಗಳಿದ್ದಾರೆ, ಅವರು ರನ್ನನ ಜೀವನದಲ್ಲಿ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ವ್ಯಕ್ತಿಗಳು. ಅವರ ನೆನಪಿಗಾಗಿ, ಅವರ ಭಕ್ತಿ ಮೇರೆಗೆ, ಕೃತಜ್ಞತೆಯ ಮೇರೆಗೆ ಸ್ಮರಿಸ್ಕೊಂಡು ತನ್ನ ಮಕ್ಕಳಿಗೆ ರಾಯ ಮತ್ತು ಅತ್ತಿಮಬ್ಬೆ ಅಂತೇಳಿ ಹೆಸರನ್ನು ಇಡ್ತಾನೆ. ಇನ್ನು ಚಾಲುಕ್ಯ ಚಕ್ರವರ್ತಿ ಆಗಿರ್ತಕ್ಕಂಥ ತೈಲಪನ ಆಸ್ಥಾನದಲ್ಲಿ ನೆಲೆಸಿದಂತಹ ಈತನು ಯುವರಾಜ ಸತ್ಯಾಶ್ರಯನನ್ನು ತನ್ನ ಕಾವ್ಯ ನಾಯಕನಾಗಿಸಿಕೊಂಡು ಗದಾಯುದ್ಧವನ್ನು ರಚಿಸ್ತಾನೆ. ಗದಾಯುದ್ಧ ಅಂತಕ್ಕಂಥದ್ದು ಅತ್ಯಂತ ವೈಶಿಷ್ಟ್ಯವಾಗಿರ್ತಕ್ಕಂಥ ಒಂದು ಕೃತಿ. ಇನ್ನು ಮುಂದುವರೆದು ಈತನಿಗೆ ಕವಿ ಚಕ್ರವರ್ತಿ, ಕವಿಜನ ಚೂಡರತ್ನ, ಕವಿ ತಿಲಕ, ಕವಿ ಚತುರಮುಖ ಎಂಬ ಬಿರುದುಗಳ ಇದ್ದಾವೆ. ಈತನಿಗೆ ಕವಿ ಚಕ್ರವರ್ತಿ, ಕವಿಜನ ಚೂಡರತ್ನ, ಇನ್ನು ಕವಿ ತಿಲಕ, ಕವಿ ಚತುರ್ಮುಖ ಅಂತಕ್ಕಂಥ ಬಿರುದುಗಳನ್ನು ನಾವು ನೋಡ್ಬೋದು. ಅಜಿತ ಪುರಾಣ ಎರಡನೇ ತೀರ್ಥಂಕರ ಮತ್ತು ಎರಡನೇ ಚಕ್ರವರ್ತಿಯ ಚರಿತ್ರೆಯನ್ನು ನಿರೂಪಿಸ್ತದೆ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಇನ್ನು ಲೌಕಿಕ ಗ್ರಂಥ ಆಗಿರ್ತಕ್ಕಂಥ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ, ಇದು ತನ್ನ ಆಶ್ರಯದಾತನಾಗಿರ್ತಕ್ಕಂಥ ಸತ್ಯಾಶ್ರಯ ಇರವೆ ಬಿಡಂಗನನ್ನು ಭೀಮನಿಗೆ ಹೋಲಿಸಿ ರಚಿಸಲಾಗಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಈತ ಬರೆದಂತಹ ಲೌಕಿಕ ಗ್ರಂಥ ಯಾವುದು ಅಂತಂದರೆ ಅದು ಸಾಹಸ ಭೀಮ ವಿಜಯ, ಅಂದರೆ ಗದಾಯುದ್ಧ ಅಂತಕ್ಕಂಥದ್ದು ಇದರ ಮತ್ತೊಂದು ಹೆಸರು. ಇಲ್ಲಿ ತನ್ನ ಆಶ್ರಯದಾತನಾಗಿರ್ತಕ್ಕಂಥ ಸತ್ಯಾಶ್ರಯ ಇರುವ ಬಿಡಂಗ ಏನಿದ್ದಾನೆ, ಆ ಇರವ ಬಿಡಂಗನಿಗೆ ಭೀಮನನ್ನು ಹೋಲಿಸಿ ರಚಿಸಲಾಗಿರ್ತಕ್ಕಂಥದ್ದು ಈ ಒಂದು ಗ್ರಂಥ. ಹಾಗೆಯೇ ಪರಶುರಾಮ ಚರಿತೆ, ಚಕ್ರೇಶ್ವರ ಚರಿತ, ರನ್ನಕಂದವೆಂಬ ನಿಘಂಟನ್ನು ರಚಿಸಿದಂತಹ ಕೀರ್ತಿ ಈತನಿಗೆ ಸಲ್ಲುತ್ತೆ. ಅಂದರೆ ಈತನ ಕೃತಿಗಳು ಯಾವ್ಯಾವು ಅಂತಂದರೆ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ, ಪರಶುರಾಮ ಚರಿತೆ, ಇನ್ನೊಂದು ಚಕ್ರೇಶ್ವರ ಚರಿತೆ, ಇನ್ನೊಂದು ರನ್ನಕಂದವೆಂಬ ಮತ್ತು ಅಜಿತ ಪುರಾಣ ಅಂತಕ್ಕಂಥದ್ದು ಈತನ ಕೃತಿಗಳಾಗಿ ಇದ್ದಾವೆ. ಇನ್ನು ರನ್ನಂ ವೈಯಾಕರಣಂ ಎಂಬ ಮಾತಿನಿಂದ ಇವನು ಕವಿ ಮಾತ್ರವಲ್ಲದೆ ವ್ಯಾಕರಣಕಾರನು ಕೂಡ ಆಗಿರಬಹುದೆಂದು ನಮ್ಮ ಸಾಹಿತ್ಯಕಾರರು ಏನು ಮಾಡಿದ್ದಾರೆ ಅಂತಂದರೆ ಊಹಿಸಿದರೆ ಅಂತಂದು ನಾವು ನೋಡ್ಬೋದು. ಇನ್ನು ಅಜಿತ ಪುರಾಣ. ಅಜಿತ ಪುರಾಣವು 12 ಆಶ್ವಾಸಗಳ ಚಂಪು ಕಾವ್ಯ ಇದಾಗಿದ್ದು, ಪೀಠಿಕಾ ಭಾಗದಲ್ಲಿ ಕವಿ ಅತ್ತಿಮಬ್ಬೆಯ ಪವಿತ್ರ ಚರಿತ್ರೆಯನ್ನು, ಜಿನಭಕ್ತಿಯನ್ನು ಮನಃಪೂರ್ವಕವಾಗಿ ಬಣ್ಣಿಸಿ ಆಕೆಯನ್ನು ಜಿನಧರ್ಮ ಪತಾಕೆ ಎಂದು ಕೊಂಡಾಡಿದ್ದಾನೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಅಂದರೆ ಜಿನಧರ್ಮದ ಪತಾಕೆ ಕೀರ್ತಿಯನ್ನು ಹಾಸಿದಂಥ ಯಾರು ಅಂತಂದರೆ ಅದು ಅತ್ತಿಮಬ್ಬೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು ಈ ಒಂದು ಕೃತಿಯಲ್ಲಿ. ಇನ್ನು ಅಜಿತ ಪುರಾಣದ ಒಂದು ವೈಶಿಷ್ಟ್ಯ ಅಂತಂದರೆ ಇದರಲ್ಲಿ ಭಾವಾವಳಿಗಳ ತೊಡಕುಗಳು ಇಲ್ಲ. ಅಜಿತ ಸ್ವಾಮಿಯ ಹಿಂದಿನ ಒಂದು ಭವದ ಕತೆ ಮಾತ್ರ ಇದು ಆಗಿರತಕ್ಕಂಥದ್ದು. ಆದಿಪುರಾಣದ ಭವಾಬಳಿಯ ಭವ್ಯ ಚಿತ್ರವು ಕೂಡ ಇಲ್ಲಿ ಸಿಗಲಾರದು ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಈ ಕೊರತೆಯನ್ನು ಪಂಚಕಲ್ಯಾಣಗಳ ವಿಸ್ತೃತ ವರ್ಣನೆಯ ಮೂಲಕ ತುಂಬಿದ್ದಾನೆ. ಇನ್ನು ವೈರಾಗ್ಯ ಭಾವ ವರ್ಣನೆ, ಜಿನಶಿಶುವಿನ ಜನ್ಮಾಭಿಷೇಕ, ಪರಿನಿಷ್ಕ್ರಮಣ, ನಿಸರ್ಗ, ಹಾಗೆಯೇ ಅದರ ವರ್ಣನೆ ಭಾವಗಳಲ್ಲಿ ಕವಿಯ ಪ್ರತಿಭೆ ಅಂತಕ್ಕಂಥದ್ದು ಅನಾವರಣಗೊಂಡಿದೆ. ಇನ್ನು ಎರಡನೇದಾಗಿ ಗದಾಯುದ್ಧ. ರನ್ನನ ಕವಿರತ್ನ ವ್ಯಾಸಭಾರತದ ಗತಾಸೌಪ್ತಿಕ ಪರ್ವದ ಕಥಾನಾಯಕ. ಪಂಪ ಭಾರತದ 13ನೇ ಆಶ್ವಾಸದ ಭಾರತ ಯುದ್ಧದ ಕೊನೆಯ ದೃಶ್ಯ ರನ್ನನಿಗೆ ಪ್ರೇರಣೆ. ಭಾಸನ ಊರಭಂಗ, ಭಟ್ಟನಾರಾಯಣನ ವೇಣಿ ಸಂಸ್ಕಾರಗಳ ಪ್ರಭಾವ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಹಿಂದಿನ ಕಥೆಯನ್ನು ಸಿಂಹಾವಲೋಕನ ಕ್ರಮದಿಂದ ಹೇಳುವುದು ರನ್ನನ ವೈಶಿಷ್ಟ್ಯತವಾಗಿದೆ, ಅಂದರೆ ವೈಶಿಷ್ಟ್ಯ ಆಗಿದೆ ಅಂತಕ್ಕಂಥದ್ದು. ಅಂದರೆ ಈ ಗದಾಯುದ್ಧ ಅಂತಕ್ಕಂಥ ಕೃತಿ ಏನಿದೆ ಅದು ಸಿಂಹಾವಲೋಕನ ಕ್ರಮದಿಂದ ಹೇಳುವಂತಹ ಒಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ಒಂದು ಕೃತಿ. ರನ್ನನು ಆರಂಭದಲ್ಲಿ ಹೇಳುವಂತಹ ಮಾತುಗಳನ್ನು ನಾವು ನೋಡಿದರೆ ಈ ರೀತಿಯಾಗಿ ಒಂದು ಪದ್ಯವನ್ನು ನಾವು ನೋಡ್ಬೋದು.
ಪೊಳಪಕ್ಕು ನೋಡೆ ಭಾರತದೊಳಗಣ ಕತೆಯಿಲ್ಲಮಿ ಗದಾಯುಧದೊಳಂ ತೊಳಗೊಂಡಿನೆತ್ತಿ ಸಿಂಹಾವಲೋಕನ ಕ್ರಮದಿಂದ ರೂಪಿದಂ ಕವಿರತ್ನಂ ಅಂತಕ್ಕಂಥ ಒಂದು ಮಾತನ್ನು ತನ್ನ ಪದ್ಯದ ಮುಖಾಂತರ ಹೇಳ್ತಾನೆ. ಅಂದರೆ ರನ್ನನ ಕಥನ ತಂತ್ರವ ಏನಂತಂದರೆ ಅದು ಸಿಂಹಾವಲೋಕನ ಕ್ರಮ. ಎಲ್ಲ ಮುಗಿದು ಹೋದ ಮೇಲೆ ಹಿಂದೆ ನೋಡುವ ಕ್ರಮ ಕತೆ ಹಿಂದನದಾದರೂ ನೋಟ ಹಿಂದಿನದು ಅಂತಕ್ಕಂಥ ಮಾತನ್ನು ನಾವು ನೋಡ್ಬೋದು. ಪಳಪಕ್ಕು ನೋಡೆ ಭಾರತದೊಳಗಣ ಕಥೆಯೆಲ್ಲಮಿ ಗದಾಯುಧದೊಳಂ ತೊಳಗುಂಡಿನೆತ್ತಿ ಸಿಂಹಾವಲೋಕನ ಕ್ರಮದಿನ್ ರೂಪಿದಂ ಕವಿರತ್ನಂ ಅಂತ ಮಾತನ್ನು ನಾವು ನೋಡ್ಬೋದು. ಇಷ್ಟು ರನ್ನನ ಒಂದು ಕವಿ ಪರಿಚಯ ಹಾಗೂ ಆತ ಬರೆದಂತಹ ಕೃತಿಗಳ ಒಂದು ಪರಿಚಯ ಆಗಿರ್ತಕ್ಕಂಥದ್ದು. ಇಲ್ಲಿಗೆ ತರಗತಿ ಮುಗಿದಿದ್ದೆ. ಧನ್ಯವಾದಗಳು. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಡಿಯೋದ ಮುಖಾಂತರ ನಾನು ನಿಮ್ಮಲ್ಲಿ ಬರ್ತೀನಿ ಅಂತ ಹೇಳ್ತಾ, ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.